ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈಗ ಏಕ್ದಮ್ ಹೊಡೆಯೋದೇ ಅವನ್ ಸ್ಪೆಷಾಲಿಟಿ ಅಂತ ತಿಳಿದು ತಿಳಿದು ಯಾರಿಗೋ ಕೊಡ್ಬೇಕಾದ ಕೆನ್ನೆನ ಅವನು ಕೊಡ್ತೀಯಲ್ಲ, ಇದೇನೋ ನಿನ್ ಸ್ಪೆಷಾಲಿಟಿ?
ಏ ಇರ್ಲಿ ಬಿಡ ಮಚ್ಚ, ಬೇರೆ
ನಾನ್ ಸರಿ ಇಲ್ಲ ಮಚ್ಚ, ನಿನ್ನಂತ ಪ್ರಾಣ ಸ್ನೇಹಿತಂಗೆ ಅವಮಾನ ಮಾಡ್ಬಿಟ್ಟೆ.
ಅಯ್ಯೋ ಫ್ರೆಂಡ್ ತಾನೇ, ಬೇರ್ ಕೊಡು, ನಮ್ಮಲ್ಲೆಂತ ಅವಮಾನ.
ಏ ಗುಳಿ ಹೆಂಗಾರ ಮಾಡ ಹೋಗೋಣ ಕಣ.
ಹೋಗೋಣ,
ಗುಳಿ ಹೋಗೋಣ ಕಣ, ಹೋಗೋಣ ಕಣ.
ಏಯ್ ಬೇಡ ಕಣ, ತಪ್ಪು ನಮ್ದು ಇಟ್ಕೊಂಡು ಹೋಗ ಚೆನ್ನಾಗಿರಲ್ಲ, ಬೇಡ ಸುಮ್ನೆ ಕಿರಿಕು.
ಬಟ್ಟೆ ಸುಮ್ನೆ ಇರಲ್ಲ, ಹೊಡೆದ್ ಬಿಡ್ತೀನಿ ನೋಡಿ ಈಗ. ಗುಳಿ ಹೋಗೋಣ ಕಣ.
ಏಯ್ ಮಕ ಸೇರ್ಸಿ ಹೊಡೆದ್ ಬಿಡ್ತೀನಿ, ಹೇಳ್ತಿರೋದು ಅರ್ಥ ಆಯ್ತಿಲ್ವಾ?
ಸರಿ ಬಿಡಪ್ಪ. ಏ ಗುಳಿ ಹೋಗೋಣ.
ಸರ್ ಒಂದ್ ವಿಷಯ ಸರ್, ಸರ್ ಆ ವಿಷಯ ಅಲ್ಲ ಸರ್, ನಿಮ್ಗೂ ಕ್ರಿಕೆಟ್ ಆಡಕ್ ಬರುತ್ತಾ ಸರ್?
Naughty boy, naughty boy.
ಭಯನಾ? ರೈಟ್ ಹೇಳ್ತಾ ಇರು.
ಬನ್ರಿ, ತಾಕತ್ತಿದ್ರೆ ಹೊಡೆದು ತೋರಿಸ್ರಿ, ಇಲ್ಲ ಅಂದ್ರೆ ಸೋಲ್ ಒಪ್ಕೊಳ್ರಿ, ಒಪ್ಕೊಳ್ರಿ.
ಏಯ್ ನೀನ್ ನನ್ನ ಫ್ರೆಂಡ್ ಆದ್ರೆ ಇಲ್ಲಿ ಗುಡಿ.
ಹೆಂಗೆ ನಮ್ಮ ಮಾಮ ಅಲ್ಲಾಡ್ಲೇ ಇಲ್ಲ.
ಹರ್ಕ್ಯುಲಸ್ ಬಾಡಿ ಶೇಕ್ ಆಗೋದೇ ಇಲ್ಲ.
ಮುಂಬೈ ಎಕ್ಸ್ಪ್ರೆಸ್ ನೋಡಿದ್ಯಾ? ಡೆಲ್ಲಿ ಎಕ್ಸ್ಪ್ರೆಸ್, ಕರ್ನಾಟಕ ಎಕ್ಸ್ಪ್ರೆಸ್ ನೋಡಿದ್ಯಾ? ಹ್ಮ್ ಹ್ಮ್ ನೋಡಲ್ಲಿ.
ಇದು ನನ್ನೂರು, ನನ್ನೇರಿಯಾ. ನಾನು ಬೆಂಗಳೂರಿನಲ್ಲಿ ಗುಡುಗಿದ್ರೆ ಉಡುಪಿ ಮಂಗಳೂರು ಹಾರ್ಬರ್ ನಡುಗೋಗುತ್ತೆ. ಕೈ
ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care, then why ಕಣ್ಣೀರ್? ಅಧ್ಯಕ್ಷರೇ ಸಮಾಧಾನ ಮಾಡ್ಕೊಳ್ಳಿ.
ನಮಸ್ಕಾರ. ಇಷ್ಟತನಕ ನೋಡಿದವ್ರಿಗೆ ಜಿಂಗ ಲಕ ಲಕ ಲಕ.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.